ಇಸ್ಲಾಮಲ್ಲಿರೋ ಒಂದು ಹುಡುಗ ಅಥವಾ ಹುಡುಗಿಗೆ ಮದುವೆ ಆದರೆ ನಿಮ್ಮಲ್ಲಿ ಇರುವ ಫಸ್ಟ್ ಕಂಡೀಷನ್ ಏನು?
ಹ್ಮ್ ಹೆಸರು ಬದಲಾಯಿಸ್ಕೊಳ್ಳೋದಾ?
ಅಲ್ಲ, ಫಸ್ಟು ಜಾತಿಯ ಚೇಂಜ್ ಮಾಡಬೇಕು, ಧರ್ಮನ ಚೇಂಜ್ ಮಾಡಬೇಕು, ಕನ್ವರ್ಷನ್ ಆಗಬೇಕು. ಕನ್ವರ್ಷನ್ ಆಗದೇ ಇದ್ದರೆ ಇವರಲ್ಲಿ ಬೇರೆ ಧರ್ಮದವರು ಬಂದು ಹೆಣ್ಣನ್ನು ಕೊಟ್ಟರೆ ಅಥವಾ ಗಂಡನ್ನ ಕೊಟ್ಟರೆ ಅಥವಾ ಲವ್ ಮಾಡಿ ಮದುವೆ ಮಾಡಿಕೊಂಡ್ರೆ ಆ ಮದುವೆ ಊರ್ಜಿತ ಅಲ್ಲ. ಇದು ಒಂದಕ್ಕೆ ಮಾತ್ರ ಅವರು ಎಸ್ ಆರ್ ನೋ ಹೇಳ್ಬಿಡ್ಲಿ, ನಾನು ಮುಂದಕ್ಕೆ ಹೇಳ್ತೀನಿ.
ನೋಡಿ ಸರ್, ಈಗ ಅಲ್ಲ ನಾನು ಹೇಳಬೇಕಲ್ಲ ಬೇರೆ.
ಇರಿ ಇರಿ, ಎಸ್ ಆರ್ ನೋ. ಹಾಂ ಹೇಳಿ ಹೇಳಿ,
ನೋಡಿ, ಏನು ಅಂದರೆ ನಾಲ್ಕು ಆಸ್ಮಾನಿ ಕಿತಾಬ್ ಅಂತಾರೆ ಪುಸ್ತಕ, ಕುರಾನು, ಬೈಬಲ್ಲು, ಇದು ಇಂಜಿಲ್ಲು, ತೌರತ್, ಜಬ್ಬೂರ್ ಅಂತಿದ್ದೆ. ಆ ಒಂದು ಪುಸ್ತಕ ನಮ್ಮದಿದೆ. ಮೂರು ಪುಸ್ತಕ ಯಾರು ಫಾಲೋ ಮಾಡ್ತಾರೆ ಅವರನ್ನು ನಾವು ನಿಕಾ ಮಾಡ್ಬೋದು. ಅವರು ಅವ್ರದ್ದು ಧರ್ಮ ನಾವು ಚೇಂಜ್ ಮಾಡೋಕ್ಕೆ ಏನಿಲ್ಲ, ಅಧಿಕಾರ ಏನಿಲ್ಲ. ಅವರು ಯಾವ ಧರ್ಮದಲ್ಲಿ ಇರ್ತಾರೆ ಇರ್ಬೋದು, ಆ ಥರ ಇದೆ. ಆದರೆ ಈಗ ಏನು ಮಾಡ್ಕೊಂಡಿದ್ದಾರೆ, ನಮ್ಮರಲ್ಲಿ ಬಂದರೆ ಮುಸಲ್ಮಾನೇ ಆಗಬೇಕು ಅಂತ ಒಂದು ಇದು ಆಗಿಬಿಟ್ಟಿದೆ ಇಶ್ಯೂ
ಆ ಆರಂಭಿಕ ಫೋಟೋಕ್ಕೆ ಏನು ಕಾಮೆಂಟ್ ಕೊಡ್ತೀರಿ?
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಪ್ಲೀಸ್. ಈಗ ಇವ್ರು ಹೇಳಿದ್ರಲ್ಲ, ಒಂದು ನಿಮಿಷ ಒಂದು ನಿಮಿಷ ಪ್ಲೀಸ್ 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 ಒಂದು ನಿಮಿಷ ಮೇಡಮ್.
ಹಿಂದೂ ಸಂಪ್ರದಾಯದ ಉಡುಗೆಗೆ, ಆ ಪೇಟಕ್ಕೆ, ಆ ಡ್ರೆಸ್ ಕೋಡಿಗೆ ಏನಂತ ಕೋಡ್ ಕೊಡ್ತೀರಿ?
ಹಾಂ
ಏನು ಹೆಸರಿಡ್ತೀರಿ?
ಆಯ್ತು, ಈಗ ಒಂದು ಕೆಲಸ ಮಾಡಿ, ಈ
ಹ್ಮ್
ಇದು.
ಮದುವೆನ ನಾವು ಒಪ್ಕೊಳ್ತೀವಿ. ಅವನು ಸರ್ಕಾರಕ್ಕೆ ಅಥವಾ ಆ ಡಿಸ್ಟ್ರಿಕ್ಟ್ ನ್ಯಾಯಾಲಯಕ್ಕೆ ಅಥವಾ ಆ ಜಿಲ್ಲೆ ಎಸ್ ಪಿಗೆ ಅಥವಾ ಡಿ ಸಿಗೆ ಈ ಹುಡುಗಿಯ ಜಾತಿ ಅಥವಾ ಧರ್ಮವನ್ನು ಕನ್ವರ್ಟ್ ಮಾಡೋದಿಲ್ಲ, ಈ ಹುಡುಗಿ ಪ್ರಾಣಕ್ಕೆ ಏನಾರೆ ಹೆಚ್ಚು ಕಮ್ಮಿ ಆಯಿತು ಅಂದರೆ ನಾನೇ ಜವಾಬ್ದಾರಿ ಅಂತೇಳಿ ಒಂದು ಅಫಿಡೇವಿಟ್ ಹಾಕಲಿ, ನಾವು ನಾಳೆಯಿಂದ ಯಾರೂ ಮಾತಾಡಲ್ಲ.
ನಿಮ್ಮ ತಕರಾರು ಏನಿರಲ್ಲ. ಓಕೆ ಓಕೆ ಓಕೆ
ಎಸ್, ನಮ್ದೇನು ತಕರಾರು ಇರಲ್ಲ. ಇರಿ ಇರಿ ಒಂದು ನಿಮಿಷ, ಇನ್ನೊಂದು ಮಾತು. ಇವ್ರು ಹೇಳಿದ್ರಲ್ಲ, ಈ ಏಬ್ರಹಾಮಿಕ್ ರಿಲಿಜನ್ಸಲ್ಲಿ ನಾಲ್ಕು ಪುಸ್ತಕ ಇದೆ, ಇದನ್ನು ಫಾಲೋ ಮಾಡೋರಿಗೆ ನಾವು ಕನ್ವರ್ಷನ್ಗೆ ನಾವು ಫೋರ್ಸ್ ಮಾಡಲ್ಲ ಅಂಥೇಳಿ. ಈಗ ಸಾದಿಕ್ ಪಾಷಾ ಅವ್ರ ಕಡೆಯಿಂದ ಒಂದು ಮುಸ್ಲಿಂ ಹುಡುಗ ಒಂದು ಕ್ರಿಶ್ಚಿಯನ್ ಹೆಣ್ಣುಮಗಳನ್ನ ಮದುವೆ ಆಗ್ತಾನೆ. ಎರಡೂ ಧರ್ಮಗಳಲ್ಲಿ ಮೊದಲನೇ ಕಂಡೀಷನ್ ಇರೋದೇ, ಇವ್ರ ಧರ್ಮಕ್ಕೆ ಹುಡುಗನ ಮದುವೆ ಆಗಂಗಿದ್ದರೆ ಹುಡುಗಿ ಇಸ್ಲಾಮಿಗೆ ಬರಬೇಕು, ಕ್ರಿಶ್ಚಿಯನ್ ಧರ್ಮದ ಹುಡುಗನನ್ನ ಆಗಬೇಕು ಅಂದ್ರೆ ಅವರು ಕ್ರಿಶ್ಚಿಯಾನಿಟಿಗೆ ಬರೋಕ್ಕೆ ಹೇಳ್ತಾರೆ. ಇದಕ್ಕೆ ಏನು ಉತ್ತರ ಅನ್ನೋದನ್ನ ಸಾದಿಕ್ ಪಾಷಾ ಅವ್ರು ಹೇಳ್ಬಿಡ್ಲಿ.
ಅದು ನೋಡಿ ಉತ್ತರ ನಾನು ಅದು
ಓಕೆ, ಇಲ್ಲ ಬರ್ತೀನಿ ಬರ್ತೀನಿ ಭರತ್ ಶೆಟ್ಟಿ ಅವರೇ, ನಿಮ್ಮ ಫಸ್ಟ್ ಕಾಮೆಂಟ್ ಇದಕ್ಕೆ ಬರ್ತೀನಿ ಬರ್ತೀನಿ.
ಎರಡರಲ್ಲೂ ಪ್ರೈಮರಿ ಕಂಡೀಷನ್ ರಿಲಿಜಿಯಸ್ ಕನ್ವರ್ಷನ್.
ನೋಡಿ, ಇತ್ತೀಚೆಗೆ ದಿನಗಳಲ್ಲಿ ಈ ಜಿಹಾದ್ ಮಾಡೋದು ಅಂದರೆ ಲವ್ ಜಿಹಾದು, ಇದರಲ್ಲಿ ನಾನಾ ರೀತಿಯ ಒಂದು ಆಯಾಮಗಳಿದೆ.
ಹ್ಮ್
ಅದರಲ್ಲಿ ಇದು ಒಂದು ರೀಲ್ಸ್ ಜಿಹಾದು, ವ್ಯೂಸ್ ಜಿಹಾದು. ಇತ್ತೀಚಿನ ಹೆಣ್ಮಕ್ಳು ಹೇಗೆ ಅಂದರೆ, ನಾನು ಹೆಣ್ಮಕ್ಳು ಅಂತಲ್ಲ, ಕಾಮನ್ ಆಗಿ ಯೂತ್ ಈ ಟ್ರೆಂಡಿಗೆ ಬಿದ್ದುಬಿಟ್ಟಿದ್ದಾರೆ. ಯಾರು ಫಾಲೋವರ್ಸ್ ಜಾಸ್ತಿ ಇದ್ದಾರೆ, ಯಾರಿಗೆ ವ್ಯೂವರ್ಸ್ ಜಾಸ್ತಿ ಇದ್ದಾರೆ, ಇವ್ರನ್ನ ಫಾಲೋ ಮಾಡೋದು.
ಅಟ್ರಾಕ್ಷನ್.
ಇದು ಅಷ್ಟೇ, ವ್ಯೂವರ್ಸ್ ಜಾಸ್ತಿ ಇರೋದ್ರಿಂದ ಇದು ವ್ಯೂವರ್ಸ್ ಜಿಹಾದ್ ಅನ್ಬೋದು, ಇಲ್ಲ ಟ್ರೆಂಡ್ ಜಿಹಾದ್ ಅನ್ಬೋದು. ಅಂದರೆ ಈ ಲವ್ ಜಿಹಾದ್ ಮುಖಾಂತರನೇ ಅಂದರೆ ಈ
ಬಟ್ ಜಿಹಾದ್ ಅರ್ಥ ಬೇರೆ ಅಂತಾರಲ್ಲ ಸರ್, ಜಿಹಾದ್ ಅಂದ್ರೆ ಅರ್ಥನೇ ಬೇರೆ ಅಂತಾರಲ್ಲ ಸರ್.
ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಜಿಹಾದ್.
ನೋಡಿ ನೋಡಿ ಈಗೇನಾಗಿದೆ
ಏನಂತೆ
ಹ್ಮ್
ಆತನಿಗೆ
ನಾನು ಹೇಳ ಜಿಹಾದ್ ಅಂದ್ರೆ ಏನು ಅಂತ?
ಹ್ಮ್ ಹೇಳಿ ಹೇಳಿ.
Struggle for Islamic supremacy in the world, ಅದೇ ಜಿಹಾದ್
hmm ಹ್ಮ್ ಹ್ಮ್
ಸ್ಯಾಕ್ರಿಫೈಸ್
ಅಂದ್ರೆ.
ಧರ್ಮಕ್ಕೆ ತ್ಯಾಗ ಮಾಡೋದು ಅಂತ ಅಲ್ವಾ?
ಸ್ಯಾಕ್ರಿಫೈಸ್
ಇಸ್ಲಾಮನ್ನ
ಅಲ್ವಾ
ಅಲ್ಲ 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 ಅಲ್ಲ
ಜಗತ್ತಿನಲ್ಲಿ ಸ್ಥಾಪನೆ ಮಾಡೋದಕ್ಕೆ ಮಾಡುವ ಧರ್ಮಯುದ್ಧವೇ
ಅಲ್ವಾ?
ಜಿಹಾದ್ದು ಅಂದರೆ
ಸರಿ ಸರಿ,
ಜಿಹಾದ್.
ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ನೀವು,
ಡಿಬೇಟ್ ಮಾಡೋಣ ಡಿಬೇಟ್ ಮಾಡೋಣ.
ಇಲ್ಲ ಇಲ್ಲ ಇಲ್ಲ,
ಸರಿಯಾಗಿ ಸರಿಯಾಗಿ
ಭರತ್ ಶೆಟ್ಟಿ ಅವರೇ,
ಇತ್ತೀಚಿನ ಇತ್ತೀಚಿನ
ಸರಿಯಾಗಿ
ನೋ,
ಇದು ಲವ್ ಜಿಹಾದ
ದಿನಗಳಲ್ಲಿ
ಹೌದು, ನೂರಕ್ಕೆ ನೂರು ಸತ್ಯ.
ನಿಮ್ಮ ಆಕ್ಷೇಪ ಏನು?
ನೋಡಿ, ಆ ಒಂದು ಫೋಟೋದಲ್ಲಿದೆ ಸಂಜು ವೆಡ್ಸ್ ಗೀತಾ ಅಂತ ಇದೆ. ಅಂದ್ರೆ ಆತನ ಹೆಸರನ್ನ ಮರೆಮಾಚಿದ್ದಾನೆ, ಅಲ್ಲೇ ಬಹಿರಂಗವಾಗುತ್ತೆ. ನೀವು ಹಾಕಿರೋಂಥ ಡಿಸ್ಪ್ಲೇ ನೋಡ್ರಿ.
ಇಲ್ಲ ಸರ್, ಅವರು ಇದು ಮದುವೆ ಫೋಟೋ ಅಲ್ಲ, ನಮ್ಮನ್ನು ಯಾಮಾರಿಸಿರೋದಷ್ಟೇ. ಅವರು ರಿಜಿಸ್ಟರ್ ಮದುವೆ ಆಗಿದ್ದಾರೆ. ಇಂಥದ್ದೇ ಏನೇನೋ
ಅಂದ್ರೆ ಅಂದ್ರೆ
ಆ ಆ ಇಶ್ಯೂ ನಾಳೆ ಬಗ್ಗೆ ನಾನು
ವಿಡಿಯೋಗಳು ಮಾಡ್ತಾ ಇದ್ದಾರೆ.
ಎಲ್ಲದರಲ್ಲೂ ಯಾಮಾರ್ಸಿ ಆಗಿರೋದು
ಮಾತಾಡ್ತೀನಿ, ಎಲ್ಲರೂ ಮಾತಾಡಲಿ,
ಅಲ್ಲ ಅಲ್ಲ, ಇದು
ಹೆಣ್ಣು
ಗೆಸ್ಟ್ಗಳಾದ್ಮೇಲೆ ನಾನು
ಯಾಮಾರ್ಸಿ
ಅದೇ ರೀತಿ ಯಾಮಾರ್ಸೇ
ಮಾತಾಡ್ತೀನಿ.
ಅಲ್ಲ ಸರ್, ಕಂಟೆಂಟ್ ಶೂಟ್ ಮಾಡ್ತಾರಲ್ಲ
ಮದುವೆ ಆಗಿರೋದು.
ಇಲ್ಲ ಇಲ್ಲ ಮಾತಾಡಿ.
ಆ ಥರದ್ದೇನೋ ವಿಡಿಯೋದು ಫೋಟೋ ಸಿಕ್ಕಿರೋದಷ್ಟೇ.
ಅಂದ್ರೆ
ಇದು ವೈರಲ್ ಆಗ್ತಾ ಇರೋದು ಹೀಗೆ.
ಸರಿ ಸರಿ ಸರಿ.
ವೈಯಕ್ತಿಕವಾಗಿ ನೋಡಿ, ಅವನ ಹೆಸರನ್ನ ಎಲ್ಲೂ ಹೇಳ್ಕೊಂಡಿಲ್ಲ, ಅದೇನೋ ಪದಗಳನ್ನ ಇಟ್ಕೊಂಡಿದ್ದಾನೆ, ಆ ಪದ ಹೇಳೋಕ್ಕೂ ಬಯಸಲ್ಲ, ಆ ಹೆಸರುಗಳನ್ನ ಇಟ್ಕೊಂಡಿದ್ದಾನೆ. ಟ್ರೋಲ್ಗೆ ಒಳಪಡ್ತಾನೋ ಇನ್ನೊಂದೋ ಮತ್ತೊಂದೋ ಗೊತ್ತಿಲ್ಲ. ಜನರನ್ನ ದಾರಿ ತಪ್ಪಿಸುವಂಥ ಕೆಲಸ ಮೊದಲಿಂದನೂ ಮಾಡಿದ್ದಾನೆ. ಯಾಕಂದರೆ ಸನಾತನ ಧರ್ಮಕ್ಕೆ ಎಲ್ಲೆಲ್ಲಿ ಅಪಮಾನ ಮಾಡ್ಬೋದು ಅಂಥ ರೀಲ್ಸ್ಗಳನ್ನೇ ಮಾಡ್ಕೊಂಡ್ಬಂದಿದ್ದಾನೆ. ಅದು ಅಲ್ಲದೆ ಪ್ರತಿಯೊಂದು ಹಿಂದೂ ಹೆಣ್ಣು ಮಕ್ಕಳನ್ನೇ ಬಳಕೆ ಮಾಡಿದ್ದಾನೆ. ಯಾಕೆ ಆತನ ಒಂದು ಧರ್ಮದ ಹೆಣ್ಣು ಮಕ್ಕಳನ್ನ ಬಳಕೆ ಮಾಡಿಲ್ಲ?
ಹ್ಮ್ ಹ್ಮ್
ಅಲ್ಲ, ಆತನ ಸಂ ಆತನ ಧರ್ಮಕ್ಕೆ ಸಂಬಂಧಪಟ್ಟಂಥ ಹಬ್ಬಗಳನ್ನ ಯಾಕೆ ಟಾರ್ಗೆಟ್ ಮಾಡಿಲ್ಲ?
ಹ್ಮ್
ಧಾರ್ಮಿಕ ವಿಚಾರಗಳನ್ನ ಯಾಕೆ ಟಾರ್ಗೆಟ್ ಮಾಡಿಲ್ಲ? ಬರೀ ಹಿಂದೂ ಧರ್ಮನೇ ಒಂದು ಟ್ರೋಲ್ ಮಾಡಿಕೊಂಡು ವ್ಯೂ ಮಾಡ್ಕೋಬೇಕು, ಅದೇ ರೀತಿ ಹಿಂದೂ ಹೆಣ್ಣುಮಕ್ಕಳನ್ನೇ ಬಳಸ್ಕೋಬೇಕು ಅಂತ ಯಾಕೆ ಅವನ ಮನಸ್ಥಿತಿ ಇತ್ತು?
ಓಕೆ, ಸೊ ದೀರ್ಘಕಾಲದ ಪ್ಲಾನ್ ಅಂತೀರಾ ನೀವು ಇದನ್ನ?
ಇದ್ರ ಹಿಂದ್ಗಡೆ ಯಾರ ಕೈವಾಡ ಇದೆ? ನೂರಕ್ಕೆ ನೂರು.
ಹ್ಮ್, ಸರಿ ಆಯ್ತು. ಆ ಗಣಪತಿ ಸರ್, ಈಗ ಆಕೆ ಹೇಳ್ತಾಳೆ ಇಪ್ಪತ್ತೆರಡು ವರ್ಷ, ನಾನು ಮೇಜರ್ ಇದ್ದೀನಿ, ಡಿಸಿಷನ್ ತಗೊಳ್ಳುವ ಹಕ್ಕು ಅಧಿಕಾರ ನನಗಿದೆ, ನನ್ನನ್ನು ಯಾರೂ ಬ್ರೈನ್ ವಾಶ್ ಮಾಡಿಲ್ಲ, ಕಾನೂನು ಕೂಡ ಇದು ಒಪ್ಪಿಗೆ ಆಗುತ್ತೆ ಅಂದ ನಂತರ, ಬಟ್ ಈ ಜಿಹಾದ್ ಅಂತ ಆಕೆಗೆ ಕೊಡ್ತಾ ಇರುವಂತಹ ಟಾರ್ಚರ್ ಅಥವಾ ಫೋನ್ಗಳು, ಇದ್ರ ಬಗ್ಗೆ ನೀವು ಏನಂತೀರಿ ಸರ್? ಕಾನೂನು ಪ್ರಕಾರ ಹೇಗೆ ಸರ್ ಇದು?
ಅಲ್ಲ, ಇವಾಗ ಈ ಲವ್ ಅಂತ ಏನಿದೆಯಲ್ಲ, it itself it is a mind game ಅಂತ. ಅದರಲ್ಲೂ ಲವ್ ಜಿಹಾದ್ ಅಂತ ಏನಿದೆಯಲ್ಲ, ಅದು not only ನ್ಯಾ ಸ್ಟೇಟು ನ್ಯಾಷನಲ್ ಲೆವೆಲೆಲ್ಲ ಇಂಟರ್ನ್ಯಾಷನಲ್ ರಾಮಿಫಿಕೇಷನ್ ಎಲ್ಲ ಇದೆ. ಅದಕ್ಕೋಸ್ಕರ ಹಿಂದೆ I P S ಸಿಯಲ್ಲಿ ಅದ್ರ ಬಗ್ಗೆ ಇರಲಿಲ್ಲ. ಈಗ ಹೊಸದು ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಸೆಕ್ಷನ್ ಸಿಕ್ಸ್ಟೀನ್ ಅಂತ ಸೇರಿಸ್ಯಾರೆ. ಪ್ರಾಮಿಸ್ ಟು ಮ್ಯಾರಿ, ಈ ಐಡೆಂಟಿಕೆ ಐಡೆಂಟಿಟಿನ ಇದು ಮಾಡಿಕೊಂಡು ಸಪ್ರೆಸ್ ಮಾಡಿ ಏನಾದ್ರು ಮಾಡಿದ್ದಿದ್ರೆ that comes under this.
ಹ್ಮ್ ಹ್ಮ್ ಹ್ಮ್
ಈಗ ಅವರಿಗೆ ಈಗ ಇಪ್ಪತ್ತೆರಡು ವರ್ಷ ಆಗಿದೆ, ನನಗೆ ಈಗ ಪ್ರೆಸೆಂಟ್ ಏನಂತಾಗಿದೆ ಅಂತ ಹೇಳಿದ್ರೆ ಒಂಥರ ಈ ಲವ್ ಅನ್ನೋ ಕೋಮದಲ್ಲಿ ಇದ್ದಾರೆ ಅವ್ರಿಗೆ ಅಷ್ಟೇ.
ಹ್ಮ್
ಮುಂದೆ ಫ್ಯೂಚರಲ್ಲಿ ಬರ್ತಾರೆ.
ಹ್ಮ್ ಹ್ಮ್
ಫ್ಯೂಚರಲ್ಲಿ ಬಂದಾಗ ಏನಾಗುತ್ತೆ ಅಂದರೆ ನನಗೆ ಈ ಥರ ಹಿಂಗೆ ಹಿಂಗೆ ಆಗಿತ್ತು ಅಂತ ಶುರು ಮಾಡ್ತಾರೆ.
ಹ್ಮ್ ಹ್ಮ್
ಆವಾಗ ಈ ಇದೆಲ್ಲ ನೀವು ಅವತ್ತು ಹಿಂಗೆ ಹೇಳಿದ್ರಲ್ಲ, ಇದೇನಾಗುತ್ತೆ ಅವಾಗ ಎಷ್ಟೋಪಲ್ ಶುರುವಾಗುತ್ತೆ.
ಹ್ಮ್ ಹ್ಮ್
ನೀವು ಅವತ್ತೇ ಒಪ್ಕೊಂಡಿರಲ್ಲ, ನಮ್ಗೆ ಯಾರೂ ಬ್ರೈನ್ ವಾಶ್ ಮಾಡಿಲ್ಲ ಮತ್ತೊಂದು ಮಾಡಿಲ್ಲ ಅಂತ ಹೇಳಿದ್ರೆ ಅಂತ ಹೇಳಿ ನೀವು.
ಹ್ಮ್.